ನೋಡಿ, ಕುರಿ ಅಥವಾ ಮೇಕೆ ಸಾಕಾಣಿಕೆ ಯಾರು ಮಾಡಬೇಕು ಅಂತ ಇಂಟ್ರೆಸ್ಟ್ ಇರುತ್ತೋ ಅವ್ರಿಗೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಆರ್ಥಿಕ ಸಹಾಯಧನ ಸಿಗುತ್ತೆ ಅಂತಲೇ ಹೇಳ್ಬೋದು. ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಮೊತ್ತದ ಆರ್ಥಿಕ ಸಹಾಯಧನ ಯೋಜನೆ, ಇದರಿಂದ ಫಲಾನುಭವಿಗಳಿಗೆ ಆಗ ಲಾಭವಾದರೂ ಎಷ್ಟು ಅಂತ ನೋಡೋದಾದ್ರೆ, ಸರ್ಕಾರದಿಂದ ಎಷ್ಟು ಸಿಗುತ್ತೆ, ನೀವು ಎಷ್ಟು ಹಾಕಬೇಕು, ನಿಮ್ಮ ಸ್ವಂತ ಖರ್ಚು ಎಷ್ಟಾಗುತ್ತೆ ಅಂತೆಲ್ಲ ಫುಲ್ ಡೀಟೇಲ್ಸ್ ನಾನು ಕೊಡ್ತೀನಿ. ಹಾಗೆ ಸಣ್ಣ ರಿಕ್ವೆಸ್ಟ್, ನಮ್ಮ ಚಾನಲ್ನ ಯಾರನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಯೋಜನೆಯನ್ನು ಕರ್ನಾಟಕ ಸರ್ಕಾರದ ಪಶುಸಂಗೋಪನಾ ಇಲಾಖೆಯ ಮುಖಾಂತರ ಗ್ರಾಮೀಣ ಪ್ರದೇಶದ ಕುರಿಗಾಯಿಗಳು ಮತ್ತು ಯುವಜನರ ಆರ್ಥಿಕ ಅಭಿವೃದ್ಧಿಗಾಗಿ ಅನುಷ್ಠಾನಗೊಳಿಸಲಾಗಿದೆ. ಕುರಿ ಅಥವಾ ಮೇಕೆ ಸಾಕಾಣಿಕೆಯನ್ನು ಒಂದು ಲಾಭದಾಯಕ ಉದ್ಯಮವನ್ನಾಗಿ ಸ್ಥಾಪಿಸುವುದು ಮತ್ತು ಹಳ್ಳಿಗಳಲ್ಲಿ ನಿರುದ್ಯೋಗ ಸಮಸ್ಯೆಯನ್ನು ತಗ್ಗಿಸುವುದು ಈ ಯೋಜನೆಯ ಮುಖ್ಯ ಗುರಿಯಾಗಿದೆ. ಈ ಯೋಜನೆ ಅಡಿಯಲ್ಲಿ ಒಬ್ಬ ಫಲಾನುಭವಿಗೆ ಇಪ್ಪತ್ತು ಕುರಿ ಅಥವಾ ಹಾಗೂ ಒಂದು ಟಗರು ಒಳಗೊಂಡ ಒಂದು ಘಟಕವನ್ನು ನೀಡಲಾಗ್ತದೆ. ಇದು ಕುರಿ ಮತ್ತು ಮೇಕೆಗಳ ಸಂತಾನೋತ್ಪತ್ತಿಗೆ ಸಹಾಯ ಮಾಡುತ್ತೆ. ಪ್ರತಿಯೊಂದು ಘಟಕದ ಒಟ್ಟು ವೆಚ್ಚವು ಅಂದಾಜು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಆಗಿರುತ್ತದೆ. ಈ ಯೋಜನೆಯ ಸಂಪೂರ್ಣ ವೆಚ್ಚವನ್ನು ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಇದರಿಂದ ಫಲಾನುಭವಿಗಳಿಗೆ ಸಹಾಯವಾಗುತ್ತದೆ. ಅಂದರೆ ಸರ್ಕಾರದಿಂದ ನಿಮಗೆ ಸಬ್ಸಿಡಿ ಎಷ್ಟು ಕ್ಲೈಮ್ ಆಗುತ್ತೆ ಅಂತ ನೋಡೋದಾದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಅಂದರೆ ನಲವತ್ತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ನಿಮಗೆ ಸರ್ಕಾರದಿಂದ ನಿಮಗೆ ಸಬ್ಸಿಡಿ ಕ್ಲೈಮ್ ಆಗುತ್ತೆ. ಇನ್ನು ಎನ್ ಸಿ ಡಿ ಸಿ ಮೂಲಕ ಸಾಲ ಸೌಲಭ್ಯ ಸಿಗುತ್ತೆ ನಿಮಗೆ ಫಿಫ್ಟಿ ಪರ್ಸೆಂಟ್, ಎಂಬತ್ತೇಳು ಸಾವಿರದ ಐನೂರು ರೂಪಾಯಿ ನಿಮಗೆ ಸಾಲ ಅಂತ ಕೂಡ ಸಿಗುತ್ತೆ. ಇನ್ನು ಸೆಲ್ಫ್, ನೀವು ನಿಮ್ಮ ಕೈಯಿಂದ ದುಡ್ಡು ಎಷ್ಟು ಖರ್ಚು ಮಾಡಬೇಕಾಗುತ್ತೆ ಅಂತ ನೋಡೋದಾದ್ರೆ, ಸೆಲ್ಫ್ ಕಾಂಟ್ರಿಬ್ಯೂಷನ್ ನೋಡೋದಾದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್, ನಲ್ವತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ನಿಮ್ಮ ಸ್ವಂತ ದುಡ್ಡನ್ನು ನೀವು ಹಾಕಿ ಕೆಲಸನ ಮಾಡಬೇಕಾಗುತ್ತೆ. ಇದು eligibility ಯಾರಿಗಿದೆ ಅಂತ ನೋಡೋದಾದ್ರೆ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟವರಾಗಿರ್ಬೇಕು. ಇದನ್ನ ಮಾಡಬೇಕು, ಅರ್ಜಿನ ಹಾಕ್ಬೇಕು ಅಂತ ಇರೋರು ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟವರಾಗಿರ್ಬೇಕು ಮತ್ತು ಕುರಿ ಮತ್ತು ಉತ್ಪಾದಕರ ಸಹಕಾರ ಸಂಘದಲ್ಲಿ ಸದಸ್ಯತ್ವವನ್ನು ಹೊಂದಿರಬೇಕು ಅಂತ ಕೂಡ ಹೇಳಿದ್ದಾರೆ. ಜಾಗದ ಲಭ್ಯತೆ ಎಷ್ಟು ಬೇಕು, ಎಷ್ಟು ಇರಬೇಕು ಇದಕ್ಕೆ, ಈ ಒಂದು ಕುರಿ ಮೇಕೆ ಸಾಕಾಣಿಕೆ ಮಾಡಬೇಕು ಅಂದ್ರೆ ಜಾಗ ಎಷ್ಟು ಬೇಕಾಗುತ್ತೆ, ಸ್ಕ್ವೇರ್ ಫೀಟ್ ಎಷ್ಟು ಬೇಕು ಅಂತ ನೋಡೋದಾದ್ರೆ ಕನಿಷ್ಠ ಸಾವಿರ ಚದರ ಅಡಿಯಷ್ಟು ಸ್ವಂತ ಸ್ಥಳ ನಿಮ್ಮದು ಲಭ್ಯವಿರಬೇಕು. ಅಂದರೆ ನಿಮ್ಮದು ಒಂದು ಸ್ವಂತ ಜಮೀನು ಅಥವಾ ಅದು ಮಾಡಬೇಕು ಅನ್ನೋ ಜಾಗ ಒಂದು ಸಾವಿರ ಚ ಚದರ ಅಡಿಯಷ್ಟು ಇರಲೇಬೇಕು ನಿಮ್ಮ ಸ್ವಂತ ಅಂತ. ಕಡ್ಡಾಯವಾಗಿ ಪೋರ್ಟಲ್ನಲ್ಲಿ ಹೆಸರನ್ನು ನೋಂದಾಯಿಸಿರ್ಬೇಕು. ಅರ್ಜಿದಾರರು ಕಡ್ಡಾಯವಾಗಿ ಕರ್ನಾಟಕದ ನಿವಾಸಿಯಾಗಿರಬೇಕು. ಇದಕ್ಕೆ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಏನು ಬೇಕು ಅಂತ ನೋಡೋದಾದರೆ ಆಧಾರ್ ಕಾರ್ಡ್ ಇರಬೇಕು, ರೇಷನ್ ಕಾರ್ಡ್ ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ನಿಮ್ಮದು ಒಂದು ಪಾಸ್ಪೋರ್ಟ್ ಅಳತೆ ಒಂದು ಭಾವಚಿತ್ರ, ಅಂದರೆ ನಿಮಗೆ ಫೋರ್ಟ್ಸ್ I D, ಪೋರ್ಟಲ್ದು ಒಂದು I D ಇರಬೇಕು ನಿಮ್ಮದು. ಆಮೇಲೆ ಜಾತಿ ಪ್ರಮಾಣದ ಪತ್ರ ಅನ್ವಯವಾಗುತ್ತೆ. ಅಂದರೆ ಕೆಲವೊಂದು ಕಡೆ ಕೇಳ್ತಾರೆ, ಕೆಲವೊಂದು ಕಡೆ ಕೇಳಲ್ಲ. ಇನ್ನು ನಿಮ್ಮ ಜಾಗದ ಆರ್ ಟಿ ಸಿ ಇರಬೇಕು. ನೀವು ಅರ್ಜಿನ ಎಲ್ಲಿ ಫಿಲ್ ಮಾಡಿ ಎಲ್ಲಿ ಕೊಡಬೇಕು ಅಂತ ನೋಡೋದಾದರೆ ನಿಮ್ಮ ವ್ಯಾಪ್ತಿಯ ತಾಲೂಕು ಪಶುಸಂಗೋಪನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆಯ ಕಚೇರಿಗೆ ಭೇಟಿ ನೀಡಬೇಕು. ಇಲಾಖೆಯಿಂದ ನಿಗದಿಪಡಿಸಲಾದ ಅರ್ಜಿಯನ್ನು ಪಡೆದು ಅಲ್ಲಿ ಅರ್ಜಿನ ನೀವು ಕೇಳಿದ್ರೆ ಕೊಡ್ತಾರೆ. ಸೂಕ್ತವಾಗಿ ಅದನ್ನೆಲ್ಲ ಫಿಲ್ ಮಾಡಿ ಒಂದು ಮೇಲೆ ತಿಳಿಸಿದ ಎಲ್ಲ ದಾಖಲೆಗಳನ್ನು ಲಗತ್ತಿಸ, ಅಂದರೆ ಏನೇನು ನಾನೆಲ್ಲ ಹೇಳಿದ್ದೀನಿ, ಅದು ಪಾಸ್ಬುಕ್ ಆಗ್ಬೋದು, ಆಧಾರ್ ಕಾರ್ಡ್ ಆಗ್ಬೋದು, ರೇಷನ್ ಕಾರ್ಡ್ ಆಗ್ಬೋದು, ಆರ್ ಟಿ ಸಿ ಆಗ್ಬೋದು, ಜಾತಿ ಪ್ರಮಾಣ ಪತ್ರ ಆಗ್ಬೋದು, ಎಲ್ಲನೂ ನೀವು ಫಿಲ್ ಮಾಡಿ ಅದಕ್ಕೆ ಅಟ್ಯಾಚ್ ಮಾಡಿ ನಿಮ್ಮ ತಾಲೂಕು ಅಥವಾ ಸಹಾಯ ನಿರ್ದೇಶಕರ ಕಚೇರಿಯಲ್ಲಿ ಏನಿರುತ್ತೆ ಅಲ್ಲಿಗೆ ಹೋಗಿ ನೀವು ಅರ್ಜಿನ ಕೊಟ್ಟರೆ ಅಲ್ಲಿ ನಿಮ್ಮದು ಅರ್ಜಿ ರಿಸೀವ್ ಆಗುತ್ತೆ.